ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ. ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನಮಸ್ಕಾರ. ವಿವಾಹಕ್ಕೆ ದ್ವಾದಶ ಕೂಟಗಳು ಅಂದರೆ ವಿವಾಹಕ್ಕೆ ಸಾಲಾವಳ್ಳಿ ಅನ್ನೋದು ಎಷ್ಟು ಇಂಪಾರ್ಟೆಂಟು ಮತ್ತು ಅದನ್ನು ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿವಾಹಕ್ಕೆ ಸಾಲಾವಳಿನ ಹೇಗೆ ಮ್ಯಾಚ್ ಮಾಡ್ತೀವಿ ಅಂದರೆ there is one basic rule. So ಏನಪ್ಪ ಅಂದರೆ ವಧು ಮತ್ತು ವರರ ಇಬ್ಬರು ಜನ್ಮ ನಕ್ಷತ್ರಗಳಿರಬೇಕು. ಆ ಜನ್ಮ ನಕ್ಷತ್ರಕ್ಕೆ ಸಾಲವಳ್ಳಿನ ನೋಡ್ಬೋದು. ಅಥವಾ ಜನ್ಮ ನಕ್ಷತ್ರಗಳಿಲ್ಲದ ಪಕ್ಷದಲ್ಲಿ ಇಬ್ಬರಿಗೂ ನಾಮ ನಕ್ಷತ್ರಗಳಿಂದ ನೋಡಬಹುದು. ಸೊ ಅದು ಇಲ್ಲ ಅಂದರೆ ವರನ ಜನ್ಮ ನಕ್ಷತ್ರಕ್ಕೂ ಮತ್ತು ಕನ್ಯೆಯ ನಾಮ ನಕ್ಷತ್ರಕ್ಕೂ ನೋಡಬಹುದು. ಆದರೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ is ಕನ್ಯೆಯ ಜನ್ಮ ನಕ್ಷತ್ರ ಇಟ್ಕೊಂಡು ವರನ ನಾಮ ನಕ್ಷತ್ರಕ್ಕೆ ಸಾಲವಳ್ಳಿಯನ್ನು ನೋಡಬಾರ್ದು. It's very basic thing and ಇದು ಇದನ್ನೆಲ್ಲರೂ ಫಾಲೋ ಮಾಡ್ತಾರೆ, ಇದು ಎಲ್ರಿಗೂ ಅಪ್ಲೈ ಆಗುತ್ತೆ. So it's very important. So ನಾವೀಗ ಯಾವೆಲ್ಲ ಕೂಟಗಳನ್ನ ಹೊಂದಿಸ್ತೀವಿ, ಹಾಗೆ ಎಷ್ಟು ಗುಣಗಳು ಬರಬೇಕು ಅಂದರೆ ಅಲ್ಲಿ ಮ್ಯಾಕ್ಸಿಮಮ್ ಮೂವತ್ತಾರು ಗುಣಗಳನ್ನ ಹೇಳಿದ್ದಾರೆ. ಸೊ ಶಾಸ್ತ್ರದಲ್ಲಿ ಮ್ಯಾಕ್ಸಿಮಮ್ ಮೂವತ್ತಾರು ಗುಣಗಳನ್ನ ಹೇಳಿದ್ದಾರೆ. ಅದರಲ್ಲಿ ಅಟ್ಲೀಸ್ಟ್ ನಮಗೆ ಹದಿನೆಂಟು ಗುಣಗಳು ಮ್ಯಾಚ್ ಆಗಬೇಕು. ಸೊ ಹದಿನೆಂಟು ಬಂದಾಗ ಪಾಸ್ ಅಂತ ಕೊಡ್ತೀವಿ, ಮಾಡ್ಕೋಬೋದು ಮದುವೆನ ಅಂತ ಕೊಡ್ತೀವಿ. ಆದರೆ ಕೆಲವು ಇಂಪಾರ್ಟೆಂಟ್ ರೂಲ್ಸ್ ಸಹ ಇದ್ದಾವೆ. ಸೊ ಹಾಗೆ ಸುಮ್ಮನೆ ಹೆಂಗೆ ಬೇಕು ಹಂಗೆ ನೋಡೋಕ್ಕಾಗಲ್ಲ. ಸೊ ಅದಕ್ಕೂ ಮುಂಚೆ, ಸಾಲವಳ್ಳಿಗೂ ಮುಂಚೆ ಇನ್ನೊಂದು ಥಿಂಗ್ ಏನಪ್ಪ ಅಂದರೆ ಹೈಯರ್ ಆಸ್ಟ್ರಾಲಜಿ ಪ್ರೆಡಿಕ್ಷನ್ಸ್ ಮಾಡ್ಕೋಬೇಕು. ಯಾಕಂದರೆ ಸಾಲವಳ್ಳಿ ಅನ್ನೋದು ಮದುವೆಗೆ ಒಂದು ಪ್ರಾರಂಭದ ಒಂದು ಎಂಟ್ರಿ ಅಷ್ಟೆ. ಅದು ಬಿಟ್ಟರೆ ಸಪ್ತಮ ಸ್ಥಾನ ಹೇಗಿದೆ ಮತ್ತು ವಧು ವರರ ಸಪ್ತಮ ಸ್ಥಾನ ಹೇಗಿದೆ, ಮತ್ತು ವಧುವಿನ ಅಷ್ಟಮ ಸ್ಥಾನ ಹೇಗಿದೆ, ಅಷ್ಟಮದಲ್ಲಿ ಏನಾದರೂ ಕುಜ ಕೂತ್ಕೊಂಡಿದ್ದಾರಾ, ಸಪ್ತಮದಲ್ಲಿ ಕುಜ ಇದ್ದಾರಾ, ಹುಡುಗನ ಜಾತಕದಲ್ಲಿ ಅಷ್ಟಮ ಮತ್ತು ಸಪ್ತಮದಲ್ಲಿ ಕುಜ ಇದ್ದಾರಾ, ಅದ್ರ ಪ್ರಭಾವ ಎಷ್ಟಿದೆ ಮತ್ತು ಕುಜ ಕುಜದೋಷ ಎಷ್ಟು ಪರ್ಸೆಂಟ್ ಇದೆ ಅನ್ನೋದನ್ನು ಇಂಪಾರ್ಟೆಂಟಾಗಿ ತಿಳ್ಕೊಬೇಕು. ಹಾಗೆ ಕಾಳಸರ್ಪ ಏನಾದರೂ ಇದೆಯಾ ಅಂತಲೂ ನೋಡ್ಕೋಬೇಕು. Very important thing. So ಸಪ್ತಮ ಸ್ಥಾನನೇ ಚೆನ್ನಾಗಿಲ್ಲ, ಸಾಲವಳ್ಳಿ ಬರ್ತಿದೆ ಅಂದರೆ ಅದು it's not make sense. ತುಂಬ ಇದು ಅದೇನು ಕರೆಕ್ಟಾದ ಪ್ರೆಡಿಕ್ಷನ್ಸ್ ಅಲ್ಲ ಅಥವಾ ಕರೆಕ್ಟಾದ ಮ್ಯಾಚಿಂಗ್ ಅಲ್ಲ ಅಂತಲೇ ಹೇಳ್ಬೋದು. ಈಗ ವಧುವಿಗೆ ತುಂಬ ಒಂದು ಹಂಡ್ರೆಡ್ ಪರ್ಸೆಂಟ್ ಸಪ್ ಕುಜದೋಷ ಇದೆ, ಹುಡುಗಂಗೆ ಇಲ್ಲವೇ ಇಲ್ಲ ಕುಜದೋಷ ಅಂದಾಗ it's not a match, match ಮಾಡೋಕ್ಕಾಗಲ್ಲ. ಹಾಗೆ ತುಂಬ ಅಲ್ಲಿ ಅಪ್ಲೈ ಆಗುತ್ತೆ. ಈ ಸಾಲವಳ್ಳಿನೂ ನೋಡೋದು ಎಷ್ಟು ಇಂಪಾರ್ಟೆಂಟು, ಹಾಗೆ ಜಾತಕದ ಪರಿಶೀಲನೆ ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಏನೆಲ್ಲ ನೋಡ್ತೀವಿ ಸಾಲವಳ್ಳಿಯಲ್ಲಿ ಅಂದರೆ ಒಂದು ಹನ್ನೆರಡು ಕೂಟಗಳನ್ನ ನೋಡ್ತೀವಿ. ಸೊ ಯೂಶಲಿ ಎಂಟು ಕೂಟನೇ ಎಲ್ಲರೂ ನೋಡ್ತಾರೆ. There is ಹನ್ನೆರಡು ಕೂಟಗಳನ್ನ ಶಾಸ್ತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದು ಯಾವುದಪ್ಪ ಅಂದರೆ ದಿನಕೂಟ, ಗಣಕೂಟ, ಸ್ತ್ರೀ ದೀರ್ಘಕೂಟ, ಮಾಹೇಂದ್ರಕೂಟ, ಯೋನಿಕೂಟ, ರಾಶಿಕೂಟ, ಗೃಹಮೈತ್ರಿಕೂಟ, ವಶ್ಯಕೂಟ, ರಜ್ಜುಕೂಟ, ವೇದಕೂಟ, ವರ್ಣಕೂಟ ಹಾಗೆ ನಾಡಿಕೂಟ. ಸೊ ಇದಿಷ್ಟುಗಳನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಅದರಲ್ಲಿ ಇಂಪಾರ್ಟೆಂಟ್ ಅಂದರೆ ವರ್ಣಕೂಟ ನಾನಂತೂ ನೋಡೋಕ್ಕೆ ಹೋಗಲ್ಲ, ಅದೇನಷ್ಟು ಅವಶ್ಯಕ ಅಂತ ಅನಿಸಿಲ್ಲ ನನಗೆ. ಸೊ ಆದರೆ ನಾಡಿ, ಗೃಹಮೈತ್ರಿ, ರಾಶಿ, ವಶ್ಯ, ವಶ್ಯನೂ ಬೇಕಾಗಿಲ್ಲ, ಬಟ್ ಎಸ್ ರಜ್ಜುಕೂಟ, ಗಣ, ದಿನ, ಈ ಯೋನಿಕೂಟ ಇದೆಲ್ಲನೂ ಬೇಕೇ ಬೇಕಾಗುತ್ತೆ. ಸೊ ಇದು ವೆರಿ ಇಂಪಾರ್ಟೆಂಟ್. ಸೊ ಇದನ್ನಿಷ್ಟನ್ನು ನೋಡಲೇಬೇಕು, ನೋಡ್ತಾರೆ ಎಲ್ಲರೂ ಕೂಡ. ಸೊ ಇದು ಚೆನ್ನಾಗಿ ಬಂತು, ಹದಿನೆಂಟು ಅಟ್ಲೀಸ್ಟ್ ಹದಿನೆಂಟು ಪಾಸಿಂಗ್ ಮಾರ್ಕ್ಸ್ ಬಂತು ಅಂದ್ರೂ ಮದುವೆ ಮಾಡ್ಕೋಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಆದ್ರೂ ಸಪ್ತಮ ಸ್ಥಾನಗಳು ಹೇಗಿದೆ, ಅದರ ಅಧಿಪತಿ ಯಾವ ಮನೇಲಿ ಕುತ್ಕೊಂಡಿದ್ದಾರೆ, ಯಾವ ನಕ್ಷತ್ರದಲ್ಲಿ ಕುತ್ಕೊಂಡಿದ್ದಾರೆ, ಹಾಗೆ ಸಪ್ತಮ ಸ್ಥಾನದಲ್ಲಿ ಏನಾದರೂ ರಾಹುಕೇತು ಇದ್ದಾರಾ, ಸೊ ಅದನ್ನು ನೋಡ್ಕೋಬೇಕು. ಯಾವುದೋ ಪಾಪಗ್ರಹಗಳು ಕುತ್ಕೊಂಡಿದ್ದಾವೆ, ಅದಕ್ಕೆ ಬೇಕಾದಂತಹ ಪರಿಹಾರಗಳು ಏನಿರ್ಬೋದು, ಅದನ್ನು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿನಿ ಭವಂತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.